ಹಾಯ್ ಹಲೋ ನಮಸ್ಕಾರ ಬಂದ್ಬಿಡಿ. ನಾನು ಇವತ್ತು ತುಂಬಾ ಟೇಸ್ಟಿಯಾಗಿ ಉತ್ತರ ಕರ್ನಾಟಕದ ರೆಸಿಪಿ ಮತ್ತೊಂದು ಜೊತೆಗೆ ಬಂದಿದ್ದೀನಿ. ಇವತ್ತಿನ ರೆಸಿಪಿ ಬದನೆಕಾಯಿ ಎಡಗಾಯಿ. ನಾನು ಮಾಡುವ ಪದ್ಧತಿ ಡಿಫ್ರೆಂಟಾಗಿ ಮಾಡ್ತೀನಿ. ಈ ಥರ ಮಾಡಿಕೊಂಡ್ರೆ ನೀವು ಮಾಡುವಂಥ ಪದ್ಧತಿ ಮರೆತು ಇದೇ ಥರ ಟೇಸ್ಟ್ ನೋಡ್ತಾ ಹೋಗ್ತೀರಾ. ಇವತ್ತಿನ ರೆಸಿಪಿ ಬದನೆಕಾಯಿ ಪಲ್ಯ ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಬದನೆಕಾಯಿ ಮಧ್ಯದಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ತೊಗೊಂಡಿರೋದು. ಆಮೇಲೆ ಇಲ್ಲಿ ಎಣ್ಣೆ ಕೂಡ ಕಾಯಕ್ಕಿಟ್ಕೊಂಡಿರೋದು. ಇದರ ಎಣ್ಣೆಯ ಒಳಗಡೆ ನಾನೀಗ ಬದನೆಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಜಾಸ್ತಿ ಏನು ಮೆತ್ತಗೆ ಮಾಡ್ಕೋಬಾರ್ದು, ನಾರ್ಮಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಮೆತ್ತಗೆ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಎಣ್ಣೆಯಲ್ಲಿ ಹಾಕ್ಕೊಂಡಿದ್ದೀನಿ. ನನಗೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿರೋದು. ಫ್ರೈ ಮಾಡೋದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಲ್ವಾ, ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಬದನೆಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಗಡಿಬಿಡಿಯಲ್ಲಿ ಮಾಡೋದು ಬೇಗ ಟೈಮ್ ಆಗಬಾರ್ದು, ಸ್ವಲ್ಪ ಟೈಮಲ್ಲಿ ಸೇವಿಂಗ್ ಆಗಬೇಕಂದ್ರೆ ಈ ರೀತಿ ಮಾಡ್ಕೊಳ್ಳಿ. ಟೇಸ್ಟಿ ಆಗುತ್ತೆ ಮತ್ತು ಡಿಫ್ರೆಂಟಾಗಿ ರುಚಿ ಬರುತ್ತೆ, ಸೂಪರಾಗಿರುತ್ತೆ ಬದನೆಕಾಯಿ. ನಾನು ಇದಕ್ಕೆ ಏನು ಜಾಸ್ತಿ ಮಸಾಲೆನೂ ಯೂಸ್ ಮಾಡಿಲ್ಲ, ಏನಿಲ್ಲ. ಸಿಂಪಲಾಗಿ ಮಾಡ್ಕೊಳ್ಳಿ, ಟೇಸ್ಟಿಯಾಗಿ ಮಾಡ್ಕೊಳ್ಳಿ. ಯಾವ ರೀತಿ ಅಂತ ತೋರಿಸ್ತೀನಿ. ಖಂಡಿತವಾಗಿ ವಿಡಿಯೋ ಸ್ವಲ್ಪ ಕೂಡ ಬಿಡದೆ ನೋಡ್ಕೊಂಡು ಹೋಗಿ. ಇವಾಗ ಬದನೆಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಬದನೆಕಾಯಿ ಹಿಂದೆ ನಾನು ಕಟ್ ಮಾಡೇ ಇಲ್ಲ, ಹಾಗೆ ತೊಗೊಂಡಿದ್ದೀನಿ. ತಿನ್ನೋವಾಗ ಕೈಯಲ್ಲಿ ಹಿಡಿದು ತಿನ್ನೋದಕ್ಕೆ ಬದನೆಕಾಯಿ ಹತ್ತಬೇಕಂದ್ರೆ ಈ ರೀತಿ ಹಿಂದ್ಗಡೆ ಇಟ್ಕೊಳ್ಬೇಕಾಗತ್ತೆ ತುಂಬು. ಇವಾಗ ಎಷ್ಟೇ ಎಷ್ಟು ಬದನೆಕಾಯಿ ಫ್ರೈ ಮಾಡಿ ತೆಗಿತಾ ಇದ್ದೀನಿ, ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಫ್ರೈ ಮಾಡಿರೋದು. ಇಷ್ಟು ಮಾಡಿ ಫ್ರೈ ಮಾಡಿ ಬದನೆಕಾಯಿ ನಾನು ಪ್ಲೇಟ್ನಲ್ಲಿ ಎತ್ತಾಕೊಳ್ತಾ ಇದ್ದೀನಿ. ಇವಾಗ ಪ್ಲೇಟ್ನಲ್ಲಿ ತೊಗೊಂಡಿದ್ದೀನಿ ಬದನೆಕಾಯಿ. ನೋಡಿ, ಜಾಸ್ತಿ ಏನು ಫ್ರೈ ಮಾಡಿಲ್ಲ, ಸ್ವಲ್ಪನೇ ಮೀಡಿಯಮ್ ಆಗಿ ಫ್ರೈ ಮಾಡ್ಕೊಂಡಿರೋದು. ಇವಾಗ ನಾನು ಬದನೆಕಾಯಿ ಹುರಿದು ತೊಗೊಂಡಾಯಿತು. ಈಗ ಬದನೆಕಾಯಿಗೆ ನಾವು ಈಗ ಗ್ರೇವಿ ಟೇಸ್ಟ್ ಚೆನ್ನಾಗಿ ಬರಬೇಕು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ಒಣ ಕೊಬ್ಬರಿ ಒಂದು ಅರ್ಧ ಬಟ್ಲಷ್ಟು, ಹಾಗೆ ಮತ್ತು ನಾನು ಶೇಂಗಾ ಪೌಡರ್ ಅಂದರೆ ಶೇಂಗಾ ಎಂತಿಲ್ಲ, ಶೇಂಗಾ ಹಿಂಡಿ ಪೌಡ್ರ್ ಅದು ಒಂದು ಅರ್ಧ ಬಟ್ಲಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಆರು ಗೋಡಂಬಿ, ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕು ಅಷ್ಟು ಖಾರ ಮತ್ತು ಉಪ್ಪು ಮತ್ತು ಅರಿಶಿನ ಪುಡಿ ಇವೆಲ್ಲನೂ ಕೂಡ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ನಾನು ಇದು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ, ರುಬ್ಕೊಂಡು ಬರ್ತೀನಿ. ಗ್ರೈಂಡ್ ಮಾಡ್ಕೊಂಡು ಬಂದರೆ ಟೇಸ್ಟಿಯಾಗಿರುವಂಥ ಈಗ ನೋಡಿ ಮಸಾಲೆ ಗ್ರೇವಿ ರೆಡಿ ಆಯ್ತಿದು. ಇವಾಗ ನಾನು ಇದಕ್ಕೆ ಮಸಾಲೆ ಚೆನ್ನಾಗಿ ಒಗ್ಗರಣೆ ಕೊಡೋದು ತೋರಿಸ್ತೀನಿ. ಇಲ್ಲಿ ಎಣ್ಣೆ ಇಟ್ಕೊಂಡಿರೋದಲ್ವ ಕಾಯೋಕ್ಕೆ, ಸ್ವಲ್ಪ ಎಣ್ಣೆ ತೆಗೆದಿದ್ದೀನಿ. ಅದೇ ಎಣ್ಣೆಯಲ್ಲಿ ನಾನೀಗ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿರೋದು. ಜೀರಿಗೆ ಸಾಸಿವೆ ಚೆನ್ನಾಗಿ ಚಟಪಟ ಅಂದಮೇಲೆ ಅದಕ್ಕೆ ಈಗ ಒಂದು ದಪ್ಪ ಗಾತ್ರದ ಈರುಳ್ಳಿ. ಈಗ ನೋಡಿ ವೀಕ್ಷಕರೇ, ಉತ್ತರ ಕರ್ನಾಟಕ ಸೈಡ್ ಪದ್ಧತಿ ಅಂತೀವಿ, ಮತ್ತು ಆ ಕಡೆ ಏನಾಗುತ್ತೆ ಅಂದರೆ ಒಂದೊಂದು ಹಳ್ಳಿಯಲ್ಲಿ ಒಂದು ಕರಿಬೇವು ಸಿಕ್ಕರೆ ಕೊತ್ತಂಬರಿ ಸಿಗೋದಿಲ್ಲ, ಕೊತ್ತಂಬರಿ ಸಿಕ್ಕರೆ ಕರಿಬೇವು ಸಿಗೋದಂಗಿಲ್ಲ, ಯಾವುದೊಂದು ಮಸಾಲೆ ಕೂಡ ಸಿಗೋದಿಲ್ಲ ಆ ಕಡೆ. ಹಂಗಿರುತ್ತೆ ಹಳ್ಳಿಯಲ್ಲಿ. ನಾವು ಏನೂ ಇಲ್ದರೂ ಕೂಡ ಅಷ್ಟು ಟೇಸ್ಟಿಯಾಗಿ ರೆಸಿಪಿ ಮಾಡಿ ಕೊಡ್ತಾರೆ. ನೋಡಿ ಒಂದು ಸರ್ತಿ ಉತ್ತರ ಕರ್ನಾಟಕ ರೆಸಿಪಿ ಹಳ್ಳಿಯಲ್ಲಿ ಮಾಡುವುದು ತುಂಬಾ ರುಚಿಯಾಗಿರುತ್ತೆ. ಏನೂ ಕೂಡ ಹಾಕದೇ ಮಾಡ್ತಾರೆ, ಖರೆ ಸಖತ್ತಾಗಿರುತ್ತೆ. ನೋಡಿ, ನಮ್ಮನೇಲಿ ಏನಿದ್ರು ಎಲ್ಲನೂ ಹಾಕ್ಕೊಂಡು ಮಾಡಬೇಕಂತೇನಿಲ್ಲ, ಇಲ್ಲದೇನೂ ಕೂಡ ಮಾಡ್ಕೊಂಡು ನೋಡಿ ಎಷ್ಟು ಸಖತ್ ರುಚಿ ಬರುತ್ತೆ. ನಾನೀಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇರೋದು, ಆವಾಗಲೇ ನಾನು ಸ್ವಲ್ಪ ಅರಿಶಿನ ಪುಡಿ ಮತ್ತು ಗರಂ ಮಸಾಲೆ ಆ್ಯಡ್ ಮಾಡಿರೋದು, ಹಾಗೆ ಸ್ವಲ್ಪ ಕೆಂಪು ಖಾರ ಕಲರ್ ಚೆನ್ನಾಗಿ ಬರಲಿ ಅಂತ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿರೋದಲ್ವ, ಹಾಗಾಗಿ ಮತ್ತೆ ನಾನು ಇದಕ್ಕೆ ಬದನೆಕಾಯಿ ಫ್ರೈ ಮಾಡಿರುವಂಥ ಬದನೆಕಾಯಿ ಅದಕ್ಕೆ ಬೆರೆಸ್ಕೊಂಡು ಬಿಟ್ಟಿದ್ದೀನಿ. ಬೆರೆಸ್ಕೊಂಡು ಮತ್ತೆ ಚೆನ್ನಾಗಿ ಕಲಸ್ಕೊಂಡ್ಬಿಡಿ. ಎಷ್ಟು ಚೆನ್ನಾಗಿ ಕಲಸ್ತೀವಿ ಅಷ್ಟು ಚೆನ್ನಾಗಿ ಮಸಾಲೆ ಖಾರ ಎಲ್ಲನೂ ಕೂಡ ಅದು ಬದನೆಕಾಯಿ ಹೀರ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಈ ರೀತಿ ಮಾಡಿ ಟೇಸ್ಟ್ ನೋಡಿ, ಸೂಪರಾಗಿರುತ್ತೆ. ನೋಡಿ, ನಾನು ಇದರಲ್ಲಿ ಮನೇಲಿ ಏನಿರುತ್ತೆ ಅದು ಹಾಕ್ಕೊಂಡು ಮಾಡಿದ್ದೀನಿ. ನಾನು ಕರಿಬೇವು ಹಾಕಿಲ್ಲ, ಏನಿಲ್ಲ. ಕೊತ್ತಂಬರಿ ಇದ್ದರೆ ಕರಿಬೇವು ಇರೋದಿಲ್ಲ, ಕೊತ್ತಂಬರಿ ಯಾವುದಾದ್ರೂ ಒಂದು ಇದ್ದೇ ಇರಲ್ಲ, ಕಮ್ಮಿ ಇದ್ದೇ ಇರುತ್ತೆ. ಆದರೂ ಕೂಡ ಕಮ್ಮಿ ಇದ್ದರೂ ಕೂಡ ಮಾಡೋ ಪ್ರೊಸೆಸಿಂಗ್ ಚೆನ್ನಾಗಿರಬೇಕು, ಕೈ ರುಚಿ ತನ್ನ ತಾನು ತಾನೇ ಬರುತ್ತೆ ನೋಡಿ. ಇವಾಗ ನಾನು ಚೆನ್ನಾಗಿ ಸ್ವಲ್ಪ ಹೊತ್ತು ಬದನೆಕಾಯಿ ಮೆತ್ತಗಾಗ್ತಾಯಿದೆ. ಇವಾಗ ಮೆತ್ತಗಾಗಲಿ ಅಂತ ಬಿಟ್ಟಿದ್ದೀನಿ, ಚೆನ್ನಾಗಿ ಮೆತ್ತಗಾಗ್ತಾಯಿದೆ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇರುವಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಜಾಸ್ತಿನೇ. ಚೆನ್ನಾಗಿದೆ ಗ್ರೀನ್ ಗ್ರೀನಾಗಿ ಕೊತ್ತಂಬರಿ ಸೊಪ್ಪು. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದು ಸರ್ತಿ ಕಲಸ್ಕೊಂಡು ಬಿಡ್ತೀನಿ. ಬದನೆಕಾಯಿ ಚೆನ್ನಾಗಿ ಮೆತ್ತಗಾಗ್ತಾ ಇರೋದು, ಹಾಗೆ ಕಲರ್ ಕೂಡ ನೋಡಿ ಎಷ್ಟು ಸಖತ್ತಾಗಿ ಬರ್ತಾಯಿದೆ ಬದನೆಕಾಯಿಗೆ. ಇವಾಗ ಬದನೆಕಾಯಿ ಎಲ್ಲ ಚೆನ್ನಾಗಿ ಮತ್ತೊಂದು ಸರ್ತಿ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇರುತ್ತೆ. ಇನ್ನೂ ಸ್ವಲ್ಪ ಕೆಂಪು ಖಾರ ಬೇಕಂದರೆ ಹಾಕೋಬೋದು. ನಾನು ಇದಕ್ಕೆ ಖಾರ ಕಡಿಮೆ ಅನ್ನಿಸ್ತಾ ಇರೋದು, ಅದಕ್ಕಾಗಿ ಹಾಕ್ಕೊಂಡಿರೋದು. ಉತ್ತರ ಕರ್ನಾಟಕ ಅಂದ್ವಿ ಅಂದರೆ ಸ್ವಲ್ಪ ಖಾರ ಖಾರವಾಗಿ ಇರಲೇಬೇಕಲ್ಲ, ಹಾಗಾಗಿ ಖಾರ ನಮಗೆ ಇನ್ನೂ ಸ್ವಲ್ಪ ಬೇಕಾಗುತ್ತೆ. ಅದಕ್ಕಾಗಿ ಇನ್ನೂ ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಷ್ಟೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಖಾರ ಹಾಕ್ಕೊಂಡು ಸ್ವಲ್ಪ ಮುಚ್ಚಿಟ್ಟು ಒಂದೆರಡು ನಿಮಿಷ ಆದಮೇಲೆ ತೆರೆದ್ರೆ ತುಂಬಾ ಚೆನ್ನಾಗಿ ಎಣ್ಣೆಲ್ಲ ಬಿಟ್ಕೊಂಡು ಬದನೆಕಾಯಿ ಮೇಲೆಲ್ಲ ಕಲರ್ ಬರುತ್ತೆ. ಆ ರೀತಿ ಖಾರ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇಟ್ಕೊಂಡು ಮುಚ್ಚಂದರೆ. ಈಗ ನೋಡಿ ಮತ್ತೆ ತೆರೆದು ನಾನೀಗ ಈ ರೀತಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಬದನೆಕಾಯಿ ಕೂಡ ಸ್ವಲ್ಪ ಮೆತ್ತಗಾಗಿರೋದು. ಇವಾಗ ನಾನು ರುಬ್ಬಿರೋಂಥ ಪೇಸ್ಟ್ ಇದ್ರೊಳಗಡೆ ಹಾಕ್ಕೊಳ್ತೀನಿ. ಎಣ್ಗಾಯಿ ಬದನೆಕಾಯಿ ಮಾಡಿದ್ರೆ ತುಂಬು ಮಾಡಿಬೇಕಂತೇನಿಲ್ಲ, ಈ ರೀತಿ ಕೂಡ ಮಾಡಿದ್ರೆ ಒಳಗಡೆ ತನಕ ಫಿಲಪ್ ತುಂಬ ರುಚಿ ಎಲ್ಲ ಹೀರ್ಕೊಂಡು ಟೇಸ್ಟ್ ಸಖತ್ತಾಗಿ ಬರುತ್ತೆ. ಖಂಡಿತವಾಗಿ ಟ್ರೈ ಮಾಡಿ. ಎಣ್ಗಾಯಿ ಮಾಡಬೇಕಂದ್ರೆ ಏನು ತುಂಬಿಕೊಂಡು ಮಾಡಬೇಕಂತೇನೆ ಇಲ್ಲ, ಎಣ್ಗಾಯಲ್ಲಿ ಈ ರೀತಿ ಕೂಡ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ ಪಲ್ಯ ಕೂಡ. ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಮಿಕ್ಸಿ ಜಾರಲ್ಲಿ ನೀರು ಚೆನ್ನಾಗಿ ತೊಳ್ಕೊಂಡು ಅದನ್ನು ಕೂಡ ಇದರೊಳಗಡೆ ಹಾಕ್ಕೊಳ್ತೀನಿ. ಈಗ ನೋಡಿ ಎಷ್ಟು ಸಖತ್ ಸಖತ್ತಾಗಿ ಟೇಸ್ಟಿಯಾಗಿರುವಂಥ ಬದನೆಕಾಯಿ ಎಣ್ಗಾಯಿ ರೆಡಿ ಆಗ್ತದೆ. ಇನ್ನೂ ಸ್ವಲ್ಪ ಕುದಿಯೋಕ್ಕೆ ಮುಚ್ಚಿಟ್ಟು ಹತ್ತು ನಿಮಿಷ ಬಿಡಿ. ಆಮೇಲೆ ಚೆನ್ನಾಗಿ ಕುದ್ದು ಕುದ್ದು ಕಲರ್ ನೋಡಿ ಎಷ್ಟು ಸಖತ್ತಾಗಿ ಬರ್ತಾ ಇರೋದಂತ. ಈ ರೀತಿ ಕಲರ್ ಯಾಕೆ ಬಂದಿರೋದಂದರೆ ನಾವು ಕೊಬ್ಬರಿ ಹಾಕಿರ್ತೀವಲ್ಲ, ಕೊಬ್ಬರಿಗಾಗಿ ಕಲರ್ ಎಲ್ಲನೂ ಕೂಡ ಕೆಂಪು ಕಲರ್ ಹೀರ್ಕೊಳ್ಳುತ್ತೆ ಕೊಬ್ಬರಿ. ಏನಾಗುತ್ತೆ ಅಂದರೆ ಕೊಬ್ಬರಿಯಲ್ಲಿ ಹಾಲಿನ ಅಂಶ ಜಾಸ್ತಿನೇ ಇರುತ್ತೆ. ಹಾಗಾದರೆ ಈ ಒಣ ಕೊಬ್ಬರಿ ಹಾಕಿರಿ, ಹಸಿ ಕೊಬ್ಬರಿ ಹಾಕಿರಿ, ಯಾವುದೇ ಕೊಬ್ಬರಿ ಹಾಕಿದ್ರೂ ಅದೆಲ್ಲ ಕಲರ್ ಹೀರ್ಕೊಳ್ಳುತ್ತೆ. ನಾನು ಜಾಸ್ತಿ ಏನು ಕಲರ್ ಜಾಸ್ತಿ ನಮ್ಮ ಮನೇಲಿ ಖಾರ ಯಾವುದಿರೋದು ಅದು ಹಾಕ್ಕೊಂಡಿದ್ದೀನಿ, ಏನು ಜಾಸ್ತಿ ಏನು ಕಲರ್ ಇರೋದಿಲ್ಲ. ಈಗ ನೋಡಿ ಬದನೆಕಾಯಿ ಕೂಡ ಎಷ್ಟು ಚೆನ್ನಾಗಿ ಒಳಗಡೆ ತನಕ ರಸ ಎಲ್ಲ ಹೀರ್ಕೊಂಡು ಕುದೀತಾ ಇರೋದು. ಇನ್ನೂ ಸ್ವಲ್ಪ ಹೊತ್ತು ಕುದೀಲಿ, ಎಲ್ಲರಿಗೂ ಮುಚ್ಚಿಟ್ಟಿದ್ದೀನಿ. ಮುಚ್ಚಿಟ್ಟು ಒಂದು ಎರಡು ನಿಮಿಷ ಮೂರು ನಿಮಿಷ ಕುದ್ದ ಮೇಲೆ ನೋಡಿ ಎಷ್ಟೆಲ್ಲ ಗ್ರೇವಿ ಗಟ್ಟಿಯಾಗಿರೋದು, ಮತ್ತು ಬದನೆಕಾಯಿ ನೋಡಿ ಎಷ್ಟು ಕಲರಾಗಿ ಮತ್ತು ಬದನೆಕಾಯಿ ಕೂಡ ಎಷ್ಟು ಮೆತ್ತಗಾಗಿ ಕಾಣಿಸ್ತಾ ಇರೋದಂತ.
ನಿಮಗೆ ತೋರಿಸ್ತಾ ಇರೋದು ನೋಡಿ, ಎಷ್ಟು ಸಖತ್ತಾಗಿರುವಂಥ ಬದನೆಕಾಯಿ ಅಡುಗೆ ರೆಡಿಯಾಗಿರೋದು. ವೀಕ್ಷಕರಿಗೆ ಯಾರಿಗೆಲ್ಲ ನನ್ನ ರೆಸಿಪಿ ಖಂಡಿತವಾಗಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಹೇಳಿ. ನಿಮಗೂ ಕೂಡ ರೆಸಿಪಿ ಇಷ್ಟ ಆದರೆ ಮುಂದೆ ಯಾವ ರೆಸಿಪಿ ಬೇಕು.